ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಇಲ್ಲಿ ತನಕ ಹೇಳಿದ್ರು. ಸ್ವಲ್ಪ ಸಹಾಬಾಕರಂ ಬಂದ್ರು, ಅವ್ರು ಬಂದು ಏನ್ ಹೇಳಿದ್ರು, ಯಾ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ, ನಾವು ಶರಾಯವನ್ನು ತಯಾರು ಮಾಡ್ತೀವಿ ಯಾ ರಸೂಲುಲ್ಲಾಹ್. ಆ ಶರಾಯಿ ತಯಾರಿ ಮಾಡೋ ಜಾಗ ಯಾವುದು? ಆ ಜಾಗದಲ್ಲಿ ಜಾಸ್ತಿ ಥಂಡಿಯನ್ನು ಬೀಳ್ತದೆ ಯಾ ರಸೂಲುಲ್ಲಾಹ್. ನಾವು ಗೋಧಿಯಲ್ಲಿ ಶರಾಯವನ್ನು ತಯಾರು ಮಾಡಿ ಕುಡಿತೀವಿ ಯಾ ರಸೂಲುಲ್ಲಾಹ್. ಆ ಕುಡಿದ ನಂತರ ನಮ್ಮ ದೇಹ ಒಳಗೆ ಶಕ್ತಿ ಬರುತ್ತದೆ ಯಾ ರಸೂಲುಲ್ಲಾಹ್, ಶಕ್ತಿಯನ್ನು ಬರುತ್ತಿದೆ. ಗೋಧಿಯಲ್ಲಿ ಶರಾಯವನ್ನು ತಯಾರು ಮಾಡ್ತೀವಿ ಯಾ ರಸೂಲುಲ್ಲಾಹ್. ಆ ಗೋಧಿನಿಂದ ನಾವು ಶರಾಯಿ ಕುಡಿದ ನಂತರ ತಂಡಿದು ಕಾಲ ಇರುತ್ತದೆ, ಆ ಜಾಗ ಎಲ್ಲ ತಂಡಿ ಜಾಸ್ತಿ ಇರುತ್ತದೆ ಯಾ ರಸೂಲುಲ್ಲಾಹ್. ಕುಡಿದ ನಂತರ ನಮ್ಮ ದೇಹಗಳಿಗೆ ಶಕ್ತಿ ಬರುತ್ತದೆ ಯಾ ರಸೂಲುಲ್ಲಾಹ್. ಇದು ಕುಡಿಯೋದು ಅನುಮತಿ ಇದೆ. ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದ್ರು, ಇದರಿಂದ ನಿಮ್ಗೆ ನಶಾ ಆಗುತ್ತದೆ? ಹಾ ರಸೂಲುಲ್ಲಾಹ್, ನಶಾವನ್ನು ಆಗುತ್ತದೆ. ಹಂಗಂದ್ರೆ ಕುಡಿಯಾಕ ಹೋಗ್ಬೇಡ್ರಿ, ಕುಡಿಯಾಕ ಹೋಗ್ಬೇಡ್ರಿ ಯಾ ರಸೂಲುಲ್ಲಾಹ್. ಜನರು ಬಿಡಂಗಿಲ್ಲ ಯಾ ರಸೂಲುಲ್ಲಾಹ್ ಕುಡಿಯೋದು. ಅಂತಹ ಜನರಿಂದ ದೂರ ಆಗೋದು ಪ್ರಯತ್ನ ಮಾಡ್ರಿ, ಅಂತಹ ಜನರಿಂದ ದೂರ ಆಗೋದು ಪ್ರಯತ್ನ ಮಾಡಿ ಅಂತ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪ್ರೀತಿಯ ಸಹೋದರರೇ, ತಂಡಿದು ಕಾಲನಲ್ಲಿ ಅವರು ಏನ್ ಮಾಡಿದ್ರು ಯಾರು ರಸೂಲುಲ್ಲಾಹ್, ನಾವು ಶರಾಯಿ ಸೃಷ್ಟಿ ಮಾಡಿ ಏನೇ ತಯಾರು ಮಾಡಿ ಕುಡಿತೀವಿ, ಶಕ್ತಿ ಬರುತ್ತದೆ, ಆದ್ರೆ ಕುಡಿಯೋದು ಅನುಮತಿ ಇದೆ. ಇವತ್ತು ನಮ್ಮ ಜನರು ಹೇಳ್ತಾರೆ, ಶರಾಯಿ ಕುಡಿದಿದ್ರೆ ನಾವು ಪವರ್ಫುಲ್, ನಮ್ಮ ಒಳಗೆ ಶಕ್ತಿ ಬರ್ತೈತಿ, ನಮ್ಗೆ ಹಿಡಿಯೋರು ಯಾರು ಇರಂಗಿಲ್ಲ ಅಂತ ಶಕ್ತಿ ಬರ್ತೈತಿ. ನೈಂಟಿ ಬರ್ದಿದ್ರೆ ನಾವು ಕೆಲಸ ಮಾಡುದಿಲ್ಲ ಅಂದ್ರೆ ಮಾಡಂಗಿಲ್ಲ. ಪ್ರೀತಿಯ ಸಹೋದರ ಸಹಾಬಕರನ್ನು ಕೇಳಿದ್ರೆ ಯಾರು ರಸೂಲುಲ್ಲಾಹ್, ಗೋಧಿಯಲ್ಲಿ ನಾವು ಸೃಷ್ಟಿ ಮಾಡ್ತೀವಿ, ತಯಾರಿ ಮಾಡ್ತೀವಿ, ಶರಾಯಿ ಕುಡಿಯೋದು ಅನುಮತಿ ಇದೆ? ಇಲ್ಲ, ಕುಡಿಯಕ್ ಹೋಗ್ಬೇಡ್ರಿ, ಹರಾಮ್ ಇದೆ, ಪಾಪ ಇದೆ, ಕುಡಿಯಕ್ ಹೋಗ್ಬೇಡ್ರಿ. ಗೋಧಿಯಲ್ಲಿ ತಯಾರು ಮಾಡಿದ್ದು ಏನಿದೆ ಶರಾಯವನಿಗೆ ದೂರ ಆಗ್ರಿ ಅಂತ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಇವತ್ತು ನಮ್ಮ ಜನರ ಪ್ರೀತಿಯ ಸಹೋದರರೇ, ಫೀವರ್ ಫುಲ್ ಶರಾಯಿ ಇರುತ್ತದೆ ಅಂತ ಶರಾಯಿ ಕುಡಿದಿದ್ರೆ ಏನ್ ಹೇಳ್ತಾರೆ, ನಾನು ಇನ್ನೂ ಕುಡಿಬೇಕು, ನಾನು ಇನ್ನೂ ಕುಡಿಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹಾಬಕರಂ ಹೇಳಿದ ನಂತರ ಆ ಸಹಾಬಕರಾಮರು ಒಂದೇ ಕ್ಷಣದಲ್ಲಿ ಬಿಟ್ಟು ಬಿಟ್ರು ಸಾಯಿ ತನಕ. ಇನ್ನೊಮ್ಮೆ ನೋಡಿತಿಲ್ಲ ದೃಷ್ಟಿ ಹಾಕಿ ಆ ಸಹಾಬಕರಾಮರು. ಅವ್ರದ್ದು ಇಮಾನ್ ಅವ್ರದ್ದು ಪಕ್ಕ ಇತ್ತು ಪ್ರೀತಿಯ ಸಹೋದರ ಪ್ರೀತಿ. ರಸೂಲುಲ್ಲಾಹ್ ಅವರು ಹೇಳಿದ್ದಾರೆ, ನಾವು ಈ ಕೆಲಸ ಮಾಡಬಾರ್ದು ಅಂತ ರಸೂಲುಲ್ಲಾಹ್ ಅವರು ಹೇಳಿದ್ದಾರೆ. ಪ್ರೀತಿಯ ಸಹೋದರರೇ, ಇನ್ನೊಂದು ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಇಮಾಮ್ ಅಹಮದ್ ಅಬು ಉಮಾಮ ರದಿಯಲ್ಲಾಹು ಅನ್ಹು ಬರೆದಿದೆ, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ವಚನ ಮಾಡಿ ಹೇಳಕ್ ಕುಂತಿದ್ದಾನೆ, ಯಾರಾದ್ರೆ ನನ್ನ ಭಕ್ತ ಒಂದು ಹಣಿ ಒಂದು ಹನಿ ಏನಿದೆ ಶರಾಯಿ ಕುಡಿದಿದ್ರೆ ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನರಕಲಿರುವ ಜನರಿನ ಕಿವಿ ಯಾನಿ ಕ್ಯೂ ಪೀಪನ್ನು ಕುಡಿಸ್ತಾಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಒಂದು ಹನಿ ಏನಾದ್ರೆ ಶರಾಯಿ ಕುಡಿದ್ರೆ ಅವ್ರು ಎಷ್ಟು ಶರಾಯಿ ಕುಡಿತಾರ ಅಷ್ಟು ನರಕದಲ್ಲಿರುವ ಜನರಿನ ಕೀವನ್ನು ಕುಡಿಸ್ತಾನಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ಜನರಿಗೆ. ಇವತ್ತು ನಾವು ಲೆವೆಲ್ ಇಲ್ಲ, ಬಹಳ ಜನರು ಲೆವೆಲ್ ಇಲ್ಲ, ಡೈರೆಕ್ಟ್ ಸಿಕ್ತು ಒಂದ್ ಬಾಟ್ಲಿನ ಕೊಡಪ್ಪ, ನಾನು ಎಲ್ಲ ಬಸ್ತೇನೆ, ಎಲ್ಲ ಕುಡಿತೀನಿ. ಇಲ್ಲಿ ಕುಡಿಯೋದಕ್ಕೆ ಬಹಳ ಈಸಿ ಇದೆ, ಆರಾಮಿದೆ. ನಾಳೆ ಅಲ್ಲಾಹನ ಬಾರ್ಗನಲ್ಲಿ ಇವತ್ತು ನಮ್ಮ ದೇಹ ಮೇಲೆ ಏನಾದ್ರೆ ಗಾವಾಗಿದ್ರೆ, ಏನಾದ್ರೆ ಗುಳ್ಳೆ ಆಗಿದ್ರೆ ಅದರಿಂದ ಕ್ಯೂ ಬರ್ತೈತಿ. ಆ ಕ್ಯೂ ನೋಡಿದ್ರೆ ಆಗಿ ಬರಂಗಿಲ್ಲ ನಮ್ಗೆ, ಇದು ಎಷ್ಟು ಕೆಟ್ಟೈತೆಪ್ಪ, ಹಾ ನೋಡಕ ನಮ್ ಕಡೆ ಯೋಗ್ಯತೆ ಇಲ್ಲ, ಶಕ್ತಿ ಇಲ್ಲ, ಕೆಟ್ಟದ್ ಕಾಣ್ತೈತಿ. ಆ ನರಕನಿರುವ ಎಲ್ಲಾ ಜನರಿನ ಕ್ಯೂವನ್ನು ಕೊಡಿಸಂತ ಅಲ್ಲಾಹ್ ಇಜ್ಜತ್ ಆ ಜನರಿಗೆ. ಯಾರು ಶರಾಯವನ್ನು ಕುಡಿದ್ರು, ಶರಾಯವನ್ನು ಕುಡಿದ್ರು ಅಂತ ಜನರಿಗೆ ಈ ರೀತಿ ಶಿಕ್ಷೆ ಇದೆ ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಷ್ಟು ದೊಡ್ಡವಾದ ಮಾತು ಹೇಳಿದ್ರು ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲಾಸ್ಟ್ ಕೊನೆಯ ಮಾತು ಹೇಳಿದ್ರು, ಐ ಜನರು ಎಷ್ಟರಾಗ್ಲಿ ಕಯಾಮತ್ ದಿನದಲ್ಲಿ ಯಾರು ಈಮಾನ್ ತಂದ್ರು, ಕಯಾಮತ್ ದಿನದಲ್ಲಿ ಯಾರು ಈಮಾನ್ ತಂದ್ರು ಆ ಜನರು ಶರಾಯವನ್ನು ಕುಡಿಯಾಕ ಹೋಗ್ಬೇಡ್ರಿ. ಯಾರು ಕಯಾಮತ್ ದಿನದ ಮೇಲೆ ಈಮಾನ್ ತಂದ್ರು ಆ ಜನರು ಶರಾಯ್ ಕುಡಿರುವ ಜನರಿನ ದಸ್ತರ್ ಖಾನ್ ಮೇಲೆ ಕುಂದ್ರಾಕ್ ಹೋಗ್ಬ್ಯಾಡ್ರಿ, ದಸ್ತರ್ ಖಾನ್ ಮೇಲೆ ಕುಂದ್ರಾಕ್ ಹೋಗ್ಬ್ಯಾಡ್ರಿ. ಅಲ್ಲಾಹ್ ನೋಡ್ರಿ ಎಷ್ಟು ದೊಡ್ಡವಾದ, ಯಾರು ಈಮಾನ್ ತಂದ್ರು ಅಲ್ಲಾಹ್ ಮತ್ತು ಕಯಾಮತ್ತಿನ ದಿನ ಮೇಲೆ ಆ ಜನರು ಶರಾಯವನ್ನು ಕುಡಿಬಾರ್ದು. ಯಾ ಜನರು ಅಲ್ಲಾಹ್ ಮತ್ತು ಅಲ್ಲಾಹ್ ಕಯಾಮತ್ ದಿನ ಮೇಲೆ ಯಾರು ಈಮಾನ್ ತಂದ್ರು ಆ ಜನರು ಶರಾಯ್ ಕುಡಿಯಾಕ ಕೂತಿರುವ ಜನರಿನ ದಸ್ತರ್ ಖಾನ್ ಮೇಲೆ ಕುಂದ್ರಾಕ್ ಹೋಗ್ಬ್ಯಾಡ್ರಿ. ಇವತ್ತು ಪ್ರೀತಿಯ ಸಹೋದರರೇ, ಪಾರ್ಟಿ ಮಾಡಿದ್ರೆ ದೊಡ್ಡವಾದ ಸ್ಟೇಜ್ ಹಾಕ್ತಿವಿ, ಹಾ ದೊಡ್ಡವಾದ ಟೇಬಲ್ ಇಡ್ತೀವಿ. ದಸ್ತರ್ಖಾನ್ ಅಂದ್ರೆ ಒಂದೇ ಮಾತಾಯ್ತು, ದಸ್ತರ್ಖಾನ್ ಅಂದ್ರೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೈತಿ, ಎಲ್ಲ ಇಟ್ಟಿರ್ತಾರ ಊಟದ ಎಲ್ಲ, ಚಿಪ್ಸ್ ಕುರ್ಕುರಿ ಎಲ್ಲಾ ತರ, ಅದು ಬಿರಿಯಾನಿ ಗಿರಿಯಾನಿ ಕಬಾಬು ಮಟನ್ ಚಿಕನ್ ಎಲ್ಲ ಇರ್ತೈತಿ. ಹ ಅಂತಹ ಜನರಿನ ದಸ್ತರ್ಖಾನಿಂದ ದೂರ ಆಗ್ರಿ ಅಂತ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಎಂತಹ ಜನರಿಗೆ? ಅಲ್ಲಾಹ್ ಮತ್ತು ಕಯಾಮತ್ತಿನ ದಿನದ ಮೇಲೆ ಯಾರು ಈಮಾನ್ ತಂದರು. ಇವತ್ತು ಪ್ರೀತಿಯ ಸಹೋದರರೇ, ಯಾರು ಈಮಾನ್ ಜನರ ಒಳಗಿಲ್ಲ ಅಂತ ಜನರು ಇಂಥ ಶರಾಯಿತು ಚಟಗಳಿಗೆ ಜಾಸ್ತಿ ಬೀಳ್ತಾರೆ. ಯಾರ ಒಳಗೆ ಅಲ್ಲಾಹ್ ಮತ್ತು ಕಯಾಮತ್ತಿನ ದಿನದ ಈಮಾನ್ ಇದೆ ಅಂತಹ ಜನರು ಇಂತಹ ವಸ್ತುಗಳಿಂದ ದೂರ ಆಗ್ತಾರೆ ಪ್ರೀತಿಯ ಸಹೋದರರೇ, ಇಂತಹ ವಸ್ತುಗಳಿಂದ ದೂರ ಆಗುತ್ತಾರೆ ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಕಯಾಮತ್ ದಿನದಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹತ್ತು ಜನರ ಮೇಲೆ ಶರಾಯಿ ಬಗ್ಗೆ ಹತ್ತು ಜನರ ಮೇಲೆ ಶಾಪವನ್ನು ಕಳಿಸಿದ್ದಾರೆ. ಹತ್ತು ಜನರ ಮೇಲೆ ಶಾಪವನ್ನು ಯಾನಿ ಲಾನತ್ ಕಳಿಸಿದ್ದಾರೆ. ಆ ಹತ್ತು ಜನರು ಯಾರು ನೋಡ್ರಿ, ಒಂದನೇ ವ್ಯಕ್ತಿ ಬಗ್ಗೆ ಹೇಳ್ತಾರೆ, ಯಾರು ಶರಾಯವನ್ನು ತಯಾರಿ ಮಾಡಿಸಿದ್ರು, ಯಾರು ಶರಾಯವನ್ನು ತಯಾರಿ ಮಾಡಿಸಿದ್ರು ಅಂತಹ ಜನರ ಮೇಲೆ, ಆ ವ್ಯಕ್ತಿ ಮೇಲೆ ರಸೂಲ್ ಅಲ್ಲಾಹನ ಶಾಪ ಇದೆ. ಏನ್ ತಯಾರಿ ಮಾಡ್ಸಾಕ್ ಕುಂತಿದ್ದಾರೆ, ನನ್ನ ಫ್ಯಾಕ್ಟರಿ ಐತೆಪ್ಪ, ನಾನ್ ಮಾಡಿಸ್ತೀನಿ ಅಲ್ಲಿ, ನಾನು ಹೋಗಂಗಿಲ್ಲ, ಅವ್ರ ಕೈಯಿಂದ ಮಾಡಿಸ್ತೀನಿ, ಮಾಡ್ಸುವ ಈ ವ್ಯಕ್ತಿ ಇದ್ದಾನೆ, ಹಾ ಮಾಲೀಕ್ ಇವ ಇದ್ದಾನೆ, ಅವನ್ ಮೇಲೇನೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಕಳ್ಸಂದ್ರೆ ಶಾಪನ್ ಕಳ್ಸಂದ್ರೆ ಲಾನತನ್ನು ಕಳ್ಸಾಕ್ ಕುಂತಿದ್ದಾರೆ. ಇದು ಮೊದಲೇ ವ್ಯಕ್ತಿ. ಎರಡನೇದು, ಯಾರು ಶರಾಯವನ್ನು ತಯಾರಿ ಮಾಡಾಕ್ ಕುಂತಿದ್ದಾರೆ, ಯಾರು ಶರಾಯವನ್ನು ತಯಾರಿ ಮಾಡಾಕ್ ಕುಂತಿದ್ದಾರೆ ಅಂತಹ ಜನರ ಮೇಲೆ ಶಾಪವನ್ನು ಕಳಿಸಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆ ಜನರ ಮೇಲೆ ಶಾಪವನ್ನು ಕಳಿಸಿದ್ದಾರೆ. ಮೂರನೇ ವ್ಯಕ್ತಿ ಬಗ್ಗೆ, ಯಾರು ಶರಾಯವನ್ನು ಕುಡಿದರು, ಯಾರು ಶರಾಯವನ್ನು ಕುಡಿದರು ಆ ವ್ಯಕ್ತಿ ಮೇಲೆ ಶಾಪವನ್ನು ಕಳ್ಸ್ಕೊಂಡ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಯಾ ಮತ್ತು ನಾಲ್ಕನೇ ವ್ಯಕ್ತಿ ಬಗ್ಗೆ ಹೇಳ ಹೇಳಕಂದ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಯಾರು ಶರಾಯವನ್ನು ಕುಡ್ಸಾಕ್ ಕುಂತಿದ್ದಾರೆ, ನಾನು ಕುಡ್ಯಾಕ್ ಕುಂತಿಲ್ಲಪ್ಪ ಅವ್ನಿಗೆ, ನಾನು ಕುಡ್ಸಾಕ್ ಕುಂತಿದ್ದೇನೆ, ನಾನು ಕುಡ್ಸಾಕ್ ಕುಂತಿದ್ದೇನೆ ಅವ್ನಿಗೆ, ನಾನ್ ತಗೊಂಡ್ ಬಂದ್ ಕೊಡಾಕ್ ಕುಂತಿದ್ದೇನೆ, ನಾನು ಕುಡ್ಸಾಕ್ ಕುಂತಿದ್ದೇನೆ ಅಂತ ವ್ಯಕ್ತಿ ಮೇಲೆ ಶಾಪನ ಕಳಿಸಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮತ್ತು ಐದನೇ ವ್ಯಕ್ತಿ ಬಗ್ಗೆ, ಯಾರು ಎಬಸ್ಕೊಂಡ್ ಬಂದರು, ಯಾರು ಎಬಸ್ಕೊಂಡ್ ಬಂದ್ರು ಅಂತ ವ್ಯಕ್ತಿ ಮೇಲೆ ಶಾಪ ಕಳಿಸಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮತ್ತು ಆರನೇ ವ್ಯಕ್ತಿ ಮೇಲೆ ಯಾರು ಕುಡಿದ್ರು, ಯಾರು ಕುಡಿಸಿದ್ರು ಅಂತ ವ್ಯಕ್ತಿ ಮೇಲೆ. ಏಳನೇದು, ಯಾರು ಮಾರಿದರು, ಮಾರ ಕುಂತಿದಾರಲ್ಲ ಅಂಗಡಿ ಇಟ್ಟು, ಅಂತ ವ್ಯಕ್ತಿ ಮೇಲೆ ಶಾಪ ಕಳಿಸಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮತ್ತು ಎಂಟನೇದು, ಅದರದ್ದು ದಾಮ್ ಅಂದ್ರೆ ಆ ದುಡ್ಡನ್ನು ತಗೊಂಡು ತಿನ್ನುವ ವ್ಯಕ್ತಿ ಮೇಲೆ ಶಾಪ ಕಳಿಸಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈಗ ಮಾರ ಕುಂತಿದ್ದಾನ ಆ ವ್ಯಕ್ತಿ, ಅದರದ ದುಡ್ಡನ್ನು ತಗೊಳಕ್ ಕುಂತಿದ್ದಾನ ಮತ್ತು ತಿನ್ನಾಕ ಕುಂತಿದ್ದಾನ. ಅವ ಒಬ್ನೇ ತಿನ್ನಾಕ ಕುಂತಿಲ್ಲ, ಮನೆಯೊಳಗಿರುವ ಎಲ್ಲಾರ ಜನರಿಗೆ ತಿನ್ಸಾಕ್ ಕುಂತಿದ್ದಾನ. ಆ ವ್ಯಕ್ತಿನ ಶಾಪ ಒಳಗೆ ಬಂದ ಮತ್ತು ಆ ಹರಾಮಿನ ದುಡ್ಡು ಒಳಗೆ ಎಷ್ಟು ಜನರು ತಿಂದ್ರು ಅಂತ ಜನರನ್ನು ಪಾಪಿಯಾದ್ರು. ಇದು ಎರಡನೇ ಎಂಟನೇ ವ್ಯಕ್ತಿ ಬಗ್ಗೆ ಹೇಳಿದ್ರು. ಒಂಬತ್ತನೇದು, ಯಾರು ಖರೀದಿ ಮಾಡ್ಕೊಂಡರು ಅಂತಹ ಜನರ ಮೇಲೆ ಹುಜೂರ್ ಸಲ್ಸಂ ಶಾಪನ್ನು ಕಳಿಸಿದ್ದಾರೆ ಪ್ರೀತಿಯ ಸಹೋದರರೇ. ಮತ್ತು ಹತ್ತನೇದು ವ್ಯಕ್ತಿ ಬಗ್ಗೆ ಹೇಳಿದ್ರು, ಯಾರು ಖರೀದಿ ಮಾಡ್ಕೊಂಡು ಬ್ಯಾರೆ ಹೋಗಿ ಕೊಟ್ಟರು. ನಾನು ಕುಡ್ದಿಲ್ಲಪ್ಪ, ನಾನು ಹೋಗಿ ಅಂಗಡಿಯಲ್ಲಿ ತಗೊಂಡ್ ಬಂದು ಅವನಿಗೆ ಕೊಟ್ಟೆ, ಅವ್ನು ಕುಡಿಬೇಕಂತ ನಾನು ಕೊಟ್ಟೆ, ಅಂತ ವ್ಯಕ್ತಿ ಮೇಲೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಾಪ ಕಳಿಸಿದ್ದಾರೆ ಪ್ರೀತಿಯ ಸಹೋದರರೇ. ಈ ಹತ್ತು ಜನರು, ಈ ಹತ್ತು ಜನರ ಮೇಲೆ ರಸೂಲ್ ಅಲ್ಲಾಹನ ಶಾಪ ಬಂದಿದೆ ಅಂದ್ರೆ ಇದು ಎಂತ ಕೆಟ್ಟವಾದ ಪಾಪಿ ಜನರಿರಬಹುದು. ಇವತ್ತು ಪ್ರೀತಿಯ ಸಹೋದರರೇ, ಆ ಜನರ ಮಳಿಗೆ ಬರ್ಕತ್ ಎದಕ್ಕಿಲ್ಲ, ರಹಮತ್ ಎದಕ್ಕಿಲ್ಲ, ಸುಖ ಎದಕ್ಕಿಲ್ಲ. ಮನೆ ಒಳಗೆ ಶರಾಯ್ ಕುಡಿಯೋರು ಇದ್ದಾರಪ್ಪ ಅಂದ್ರೆ ಮತ್ತೆ ಎಲ್ಲೇ ಬರ್ಕತ್ ಬರಬೇಕು, ಎಲ್ಲೇ ನಮಾಜ್ ಅವ್ರದ್ದು ಕಬೂಲ್ ಆಗ್ಬೇಕು, ಎಲ್ಲೇ ಅವ್ರದ್ದು ದುಆವನ್ನು ಕಬೂಲ್ ಆಗ್ಬೇಕು ಪ್ರೀತಿಯ ಸಹೋದರ ಅಂತ ಜನರಿನ ಹರಾಮಿನ ಚಟ ಮನೆ ಒಳಗೆ ಇದೆ, ಕುಡಿಯೋರು ಒಳ್ಳೆಯವರಿದ್ದಾರೆ. ಮತ್ತು ಅಂತ ಜನರು ಇದ್ರೆ ಮನೆ ಒಳಗೆ ಎಲ್ಲ ರಹಮತಿನ ಫರಿಷ್ಠ ಫರಿಷ್ಠಗಳು ಬರಬೇಕು. ಈ ಶರಾಯಿಂದ ದೂರ ಆಗೋದ್ ಪ್ರಯತ್ನ ಮಾಡಬೇಕು ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲೇ ತನಕ ಹೇಳಿದ್ರು ಪ್ರೀತಿಯ ಸಹೋದರರೇ. ಇಬ್ನೆ ಮಾಜಾದು ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಜರತೆ ಅಬೂ ದರ್ದಾ ಅವ್ರಿಗೆ ಹೇಳಕ್ ಕುಂತಿದ್ದಾರೆ, ಐ ಅಬೂ ದರ್ದಾ, ಈ ಮಾತು ನೆನಪಿಟ್ಕೋ. ಹಜರತೆ ಅಬೂ ದರ್ದಾರ್ ಹೇಳಿದ್ರು ಎಂತ, ನನ್ಗೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಷ್ಟೋ ಒಳ್ಳೆವಾದ ಸ್ವಲ್ಪ ಮಾತುಗಳನ್ನು ಹೇಳಿ ಹೋದ್ರು ಹೇಳಿ ಹೋದ್ರು. ಆ ಮಾತುಗಳು ನನಗೆ ಇವತ್ತಿಗಾಗಿ ನೆನಪಿದೆ. ಸಹಾಬಕರ ಕೇಳಿದ್ರು, ಐ ಅಬೂ ದರ್ದಾ, ಯಾವ್ದು ಮಾತುಗಳು? ಹಜರತೆ ಅಬೂ ದರ್ದಾ ಹೇಳಿದ್ರು, ಯಾ ರಸೂಲಲ್ಲಾಹ್, ನನ್ಗೆ ರಸೂಲಲ್ಲಾಹ್ ಹೇಳಿದ್ದಾರೆ, ಐ ಅಬೂ ದರ್ದಾ, ಜೀವನದಲ್ಲಿ ಯಾವತ್ತು ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ, ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ. ಐ ಅಬೂ ದರ್ದಾ, ನಿನ್ನ ದೇಹ ಎರಡು ಭಾಗ ಮಾಡಿದ್ರೇನೆ ನೀ ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ ಐ ಅಬೂ ದರ್ದಾ. ಇದು ನನ್ಗೆ ರಸೂಲಲ್ಲಾಹ್ ಹೇಳಿದ್ದಾರೆ. ಐ ಅಬೂ ದರ್ದಾ, ನಿನ್ನ ದೇಹ ಸುಟ್ಟಿ ಬೂದಿ ಮಾಡಿದ್ರೇನೆ ನೀನು ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ ಅಬೂ ದರ್ದಾ. ರಸೂಲ್ ಅಲ್ಲಾಹರು ಹಜರತೆ ಅಬೂ ದರ್ದಾಗ್ ಹೇಳಿದ್ರು, ಶಿರ್ಕಿನ ಕೆಲಸ ಅಂದ್ರೆ ಅಲ್ಲಾಹನ ಬರಾಬರಿ ಬ್ಯಾರೆ ಜನರಿಗೆ ನಿಂದರ್ಸೋದು, ಅಲ್ಲಾಹನ ಬರಾಬರಿ ಬ್ಯಾರೆಗೆ ತಗೊಂಡ್ ಬಂದು ನಿಂದರ್ಸೋದು. ಮಾಜಲ್ಲ ಇಲ್ಲೇ ತನಕ ಹುಚ್ಚರ್ ಜನರಾಗಿದ್ದಾರ. ಏನಾದ್ರೆ ನೋಡಿದ್ರೆ ಇವ್ರು ಅಲ್ಲಾಹನ ತಂಗಿ, ಇವ್ರು ಅಲ್ಲಾಹನ ತಮ್ಮ, ಮಾಜಲ್ಲ ಇಷ್ಟು ದೊಡ್ಡ ಜನರದಾರ್ರಿ. ಏನಾದ್ರೆ ಮಗ ತಂದೆ ಏನಾದ್ರೆ ಬರಾಬರಿ ಆಗ್ತಾರ? ಹ ತಂದೆ ಮಗ ಬರಾಬರಿ ಯಾವುದೇ ಕಾರಣಕ್ಕೂ ತಂದೆ ಮಗ ಬರಾಬರಿ ಆಗುದಿಲ್ಲ. ಅಲ್ಲಾಹನ ಬರಾಬರಿ ನಿಂದ್ರಸಾಕ್ ಕುಂತಿದ್ದಾರ. ಇವ್ರು ಅಲ್ಲಾಹನ ತಮ್ಮರಿದಾರ, ಇವ್ರು ಅಲ್ಲಾಹನ ತಂಗಿರಿದಾರ, ಮಾಜಲ್ಲ ಈ ರೀತಿ ಹೇಳಕ್ ಕುಂತಿರ ಜನರು. ಹ ಇಂಥ ಜನರು ಯಾವತ್ತು ಹೇಳ್ತಾರೆ, ಯಾರ ಕಡೆ ಜ್ಞಾನ ಎಲ್ಲ ಸರಿಯಾಗಿ, ಅಲ್ಲಾನ ಭಯ ಇಲ್ಲ. ಹಜರತ್ ಅಬು ದರ್ದಾ ಏನ್ ಹೇಳಿದ್ರು ರಸೂಲಲ್ಲಾಹ್ ಅವರು? ಅಯ್ಯ ಅಬು ದರ್ದಾ, ನಿನ್ನ ದೇಹ ಸುಟ್ಟಿ ಬೂದಿ ಮಾಡಿದ್ರೆ ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ, ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ. ಅಯ್ಯ ಅಬು ದರ್ದಾ, ನಿನ್ನ ದೇಹ ಎರಡು ಭಾಗ ಮಾಡಿದ್ರೇನೆ ನೀ ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ, ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ. ಇವತ್ತು ಪ್ರೀತಿಯ ಸಹೋದರರೇ, ಎಷ್ಟೋ ಜನರು ಶಿರ್ಕನ ಕೆಲಸ ಮಾಡಕ್ ಕುಂತಿದ್ದಾರೆ. ಎಷ್ಟೋ ಜನರು ಅಲ್ಲಾಹನ ಮಾರ್ಗನಲ್ಲಿ ಬಿಟ್ಟು ಬೇರೆ ಕಡೆ ಹೋಗಿ ಹೋಗಿ ತಪ್ಪುವಾದ ಕೆಲಸ ಮಾಡಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಅಬು ದರ್ದಾ ಮತ್ ಮುಂದೆ ಹೇಳಿದ್ರು, ಆಯ್ ಅಬು ದರ್ದಾ, ಎಷ್ಟರಾಗ್ಲಿ ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. ನನ್ಗೆ ರಸೂಲ್ ಅಲ್ಲಾಹ್ ಹೇಳಿದ್ರು, ಅಯ್ಯ ಅಬು ದರ್ದಾ, ಎಷ್ಟರಾಗ್ಲಿ ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. ಮತ್ ಮುಂದೆ ಹೇಳಿದ್ರು ರಸೂಲ್ ಅಲ್ಲಾಹ್ ನನಗೆ, ಅಯ್ಯ ಅಬು ದರ್ದಾ, ಜೀವನದಲ್ಲಿ ಯಾವತ್ತೂ ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಅಯ್ಯ ಅಬು ದರ್ದಾ, ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಪ್ರೀತಿಯ ಸಹೋದರರೇ, ಹಜರತ್ ಅಬು ದರ್ದಾ ಹೇಳಕ್ ಕುಂತ ನನಗೆ ರಸೂಲ್ ಅಲ್ಲಾಹ್ ಇದು ಏನು ಜ್ಞಾನ ಕೊಟ್ಟರು, ನನಗೆ ತಿಳಿಸಿ ಹೋದರು. ಏ ಅಬು ದರ್ದಾ, ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ. I Abu Darda, ಯಾವತ್ತು ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. I Abu Darda, ಯಾವತ್ತು ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಆ ಸಹಾಬಾ ಕರಾಮರು ಒಂದು ಸಾರಿ ಜೀವನದಲ್ಲಿ ಕೇಳಿದ್ರೆ ಸಾಯ ತನಕ ಶರಾಯಿ ಸಮೀಪ ಹೋಗ್ತಿದ್ದಿಲ್ಲ, ಶಿರ್ಕಿನ ಕೆಲಸ ಸಮೀಪ ಹೋಗ್ತಿದ್ದಿಲ್ಲ, ಯಾವತ್ತು ಕಸ್ದನ ಏನಾರಾಗ್ಲಿ ಫರ್ಜ್ ನಮಾಜ್ ಬಿಡೋದು ಪ್ರಯತ್ನ ಮಾಡ್ತಿದ್ದಿಲ್ಲ ಆ ಸಹಾಬಾ ಕರಾಮ್. ಪ್ರೀತಿಯ ಸಹೋದರರೇ, ಅದಕ್ಕೆ ಎಷ್ಟೋ ಸಹಾಬಾ ಕರಾಮ್ ಹೇಳಿದ್ರು ಏನಂತ, ಹರ್ ಸಹಾಬಿ ಜನ್ನತಿ ಜನ್ನತಿ ಹೇಳಿದ್ದಾರೆ. ಏಕೆಂದ್ರೆ ಅವ್ರ ಜೀವನ ಒಳಗೆ ರಸೂಲ್ ಅಲ್ಲಾಹನ ಶಿಕ್ಷಣ ಇತ್ತು. ಪ್ರೀತಿಯ ಸಹೋದರರೇ, ಇದೇ ಏನಿದೆ ಇದರಿಂದನೇ ಶರಾಯಿ ಕುಡಿದು ಎಷ್ಟೋ ಜನರು ತಪ್ಪುವಾದ ದೊಡ್ಡ ದೊಡ್ಡವಾದ ಪಾಪದ ಕೆಲಸ ಮಾಡಿದ್ದಾರೆ. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ. ಒಬ್ಬ ವ್ಯಕ್ತಿ ಅತಿ ಜಾಸ್ತಿ ಪ್ರಾರ್ಥನೆ ಮಾಡ್ತಿದ್ದ, ಅಲ್ಲಾಹನ ಕಡೆ ದುವಾ ಮಾಡ್ತಿದ್ರ, ಇಬಾದತ್ ಗುಜಾರ್. ಊರ ಒಳಗಿಲ್ಲ, ಊರು ಬಿಟ್ಟು ಕಾಡಿನಲ್ಲಿ ಹೋಗಿದ್ದ ಆ ವ್ಯಕ್ತಿ. ಹೋಗಿದ ನಂತರ ಬರೀ ಅಲ್ಲಾಹನ ಸಿಕ್ರ ಮಾಡ್ತಿದ್ದ, ಅಲ್ಲಾಹನ್ಗೆ ನೆನಪು ಮಾಡ್ತಿದ್ದ, ಅಳತಿದ್ದ. ಒಂದು ಸಾರಿ ಒಂದು ಊರಿನ ಒಳಗೆ ಒಬ್ಬ ಹೆಣ್ಣು ಮಗಳು, ಆ ವ್ಯಕ್ತಿ ಎಷ್ಟು ಚಲೋ ಇದ್ದಾನೆ, ಎಷ್ಟೋ ಸೌಂದರ್ಯ ಜಾಸ್ತಿ ಇದೆ ಮುಖದ ಮೇಲೆ, ಎಷ್ಟು ಬೆಳಕು ಜಾಸ್ತಿ ಇದೆ, ಆ ವ್ಯಕ್ತಿಗೆ ನನ್ನ ಮನೆಯಲ್ಲಿ ಕರ್ಕೊಂಡ್ ಬರ್ರಿ ಅಂತೂ ಒಂದು ಬಾಂದಿ ಹೆಣ್ಣು ಮಗಳಿಗೆ ಕಳಿಸಿದ್ದು ಆ ಮಾಲೀಕ. ಆ ವ್ಯಕ್ತಿಗೆ ಸುಳ್ಳು ಹೇಳಿ ಕಳಿಸ್ಕೊಂಡು ಆ ವ್ಯಕ್ತಿ ಹೇಗೆ ಸಮಯ ಮನೆಯಲ್ಲಿ ಬರಬೇಕು. ಬನ್ನಿ ನಂತರ ಆ ಕೆಲಸ ಮಾಡುವ ಬಾಂದಿ ಏನಿತ್ತು, ಅಕ್ಕಿ ಹೋಗ್ತಾ ಹೋಗ್ತಾ ಇಡೀ ಕದಗಳನ್ನು ಬಂದ್ ಮಾಡ್ಕೊಂಡು ಹೋದಕ್ಕಿ. ಈ ಆಬಿದ್ ಮಾಡುವ ಇಬಾದತ್ ಪ್ರಾರ್ಥನೆ ಮಾಡುವ ವ್ಯಕ್ತಿ ಒಳಗಡೆ ಬಂದಿದ ನಂತರ ಆ ಹೆಣ್ಣು ಮಗಳ ಸಮೀಪ ಬರ್ತಾನಂತೆ. ಆ ಹೆಣ್ಣು ಮಗಳು ಏನ್ ಹೇಳಿದ್ದು, ನನ್ನ ಜೊತೆ ನೀನು ವ್ಯಾಭಿಚಾರಿ ಜೀನ ಮಾಡಬೇಕು, ಇಲ್ಲ ಅಂದ್ರೆ ನನ್ನ ಮನೆ ಒಳಗೆ ನನ್ನ ರೂಮ್ ನಲ್ಲಿ ಒಂದು ಮಗು ಇದೆ, ಆ ಮಗುಗೆ ಕೊಲೆ ಮಾಡ್ಬೇಕು, ಇಲ್ಲ ಅಂದರೆ ನೀನು ಶರಾಯಿ ಕುಡಿಬೇಕು. ಇದು ಮೂರು ಒಳಗೆ ಏನಾದ್ರೂ ನೀನ್ ಕೆಲಸ ಮಾಡು, ನಾನು ನಿನ್ಗೆ ಬಿಡ್ತೀನಿ, ನಾನು ನಿನಗೆ ಹೊರಗಡೆ ಕಳಿಸ್ತೀನಿ. ಪ್ರೀತಿಯ ಸಹೋದರರೇ, ಆ ಹೆಣ್ಣು ಮಗಳು ನೋಡ್ರಿ ಯಾವ ರೀತಿ ಪ್ಲಾನಿಂಗ್ ಮಾಡಿ ಕರೆಸ್ಕೊಂಡ್ಲು. ಆ ವ್ಯಕ್ತಿ ಆಬೀದ್ ಪ್ರಾರ್ಥನೆ ಮಾಡೋ ವ್ಯಕ್ತಿ ಹೇಗೆ ಸಮೀಪ ಬರಬೇಕು, ಬಂದಿ ನಂತರ ಏನ್ ಮಾಡಿದ, ನಾನು ವ್ಯಾಭಿಚಾರಿ ಮಾಡಿದರೆ ದೊಡ್ಡವಾದ ಪಾಪ ಆಗುತ್ತೇನೆ, ಹೇಗೆ ಒಂದು ಜೀವಗೆ ನಾನು ಕೊಲೆ ಮಾಡಬೇಕು, ಆ ಮಗುಗೆ ನಾನು ಹೇಗೆ ಸಾಯಿಸ್ಬೇಕು.
ಈ ಹೆಣ್ಣು ಮಗಳು ಹೇಳೋದ್ ಕಾರಣ ಏನು? ಶರಾಯ್ ಕುಡ್ದಿದ್ರಿ ಇಲ್ಲ ಅಂದ್ರೆ ನಾನು ಹೊರಗಡೆ ಕಳಿಸ್ತೀನಿ, ಈ ಮೂರು ಕೆಲಸದಲ್ಲಿ ಒಂದು ಕೆಲಸ ಮಾಡು, ನಾನು ನಿನಗೆ ಬಿಡ್ತೀನಿ. ಪ್ರೀತಿಯ ಸಹೋದರರೇ, ಶರಾಯ್ನಿಂದ ಎಷ್ಟು ತಪ್ಪವಾದ ಕೆಲಸ ಆಗ್ತಿತ್ ನೋಡ್ರಿ ಇಲ್ಲಿ. ಆ ವ್ಯಕ್ತಿ ಏನ್ ಮಾಡಿದ್ದ? ನಾನು ವ್ಯಾಭಿಚಾರಿ ಮಾಡಂಗಿಲ್ಲ, ಮಗುವಿನ ನಾನು ಕೊಲೆ ಮಾಡಂಗಿಲ್ಲ, ಶರಾಯ್ ಕುಡಿತೀನಿ, ಹೊರಗಡೆ ಹೋಗ್ಬಿಡ್ತೀನಿ, ಶರಾಯ್ ಕುಡಿದು ಹೊರಗಡೆ ಹೋಗ್ಬಿಡ್ತೀನಿ. ಆ ವ್ಯಕ್ತಿ ಕುಂತು ಶರಾಯವನ್ನು ಕೂಡ ಕುಂತಿದ್ದಾನೆ. ಕುಡಿತಾ ಕುಡಿದ ಏನು ನಶಾ ಜಾಸ್ತಿ ಆಯ್ತು. ಆ ನಶಾದಲ್ಲಿ ಆ ಹೆಣ್ಣು ಮಗಳ ಜೊತೆ ಜೀನ ಮಾಡಿದ, ವ್ಯಾಭಿಚಾರಿನ ಮಾಡಿದ. ಆ ವ್ಯಾಭಿಚಾರಿ ಮಾಡಿದ ನಂತರ ಆ ಮಗುವಿನ ಕೊಲೆ ಮಾಡಿದ, ಮಗುವಿನ ಕೊಲೆ ಮಾಡಿದ. ಒಂದು ಶರಾಯಿ ನೋಡ್ರಿ, ವ್ಯಾಭಿಚಾರಿನ ಆಯ್ತು ಅದರೊಳಗೆ, ಮತ್ತು ಮಗುವಿನ ಕೊಲೆನ ಆಯ್ತು. ಇವ್ನ್ ಕುಡಿದು ಇವನೇ ಹರಾಮಿನ ಕೆಲಸ ಮಾಡಿದ. ಒಂದು ಶರಾಯಿ ಕೆಲಸ. ಪ್ರೀತಿಯ ಸಹೋದರರೇ, ಇವತ್ತು ಜನರು ಶರಾಯಿ ಕುಡಿದ ನಂತರ ಅಣ್ಣ ತಮ್ಮರಿಗೆ ನೋಡಂಗಿಲ್ಲ, ಬೈತಾರ, ಹೊಡೆದಾಟ ಮಾಡ್ತಾರ, ಹ ಹೆಂಡತಿಗೆ ಬಂದು ಹೊಡಿತಾರ. ಶರಾಯಿ ಕುಡಿಯುದು ಗಂಡಸನ ತೋರಿಸ್ತಾರ ಹೆಣ್ಣು ಮಕ್ಕಳ ಮೇಲೆ. ಅಂತಹ ವ್ಯಕ್ತಿ ಹೆಣ್ಣು ಮಗಳಿಗೆ ಹೊಡೆಯುವ ವ್ಯಕ್ತಿ ಗಂಡ ಗಂಡಸನ ಇಲ್ಲ. ರಸೂಲ್ ಅವ್ರು ಏನ್ ಹೇಳಿದ್ರು? ಎಷ್ಟರಾಗ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಮರ್ಯಾದೆ ಕೊಡೋ ಪ್ರಯತ್ನ ಮಾಡ್ರಿ, ಎಷ್ಟರ ಸಾಧ್ಯ ಗೌರವ ಮರ್ಯಾದೆ ಕೊಡೋ ಪ್ರಯತ್ನ ಮಾಡ್ರಿ, ಪ್ರೀತಿ ದೃಶ್ಯ ನೋಡೋ ಪ್ರಯತ್ನ ಮಾಡ್ರಿ. ಇವತ್ತು ಶರಾಯಿ ಕುಡಿದು ಬಂದು ಹೆಣ್ಣು ಮಕ್ಕಳ ಮೇಲೆ ಟಬ ಟಬರ ಮಾಡ್ತಾರ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರೇ, ಆ ಜನರು ತಿಳ್ಕೊಬೇಕು, ಆ ಮಾಡಿಕೊಟ್ಟಿರುವ ತಾಯಿ ಏನಿದೆ, ಮದುವೆ ಮಾಡ್ಕೊಂಡ್ ಬಂದಿರೋ ತಾಯಿ ಹೊಡೆದಾಟಕ ನಾನು ಹೊಡೆದ ತಿನ್ನಕ್ ಬಂದಿಲ್ಲ, ಆ ತಾಯಿ ಜೀವನ ಮಾಡಕ್ ಬಂದಿತ್ತು ಆ ತಾಯಿ. ಇವರು ಶರಾಯಿ ಕುಡಿದ್ ಬಂದು ಹೊಡೆಯೋದು ಬಡಿದ್ ಮಾಡ್ತಿರ್ತಾರ ಅಕ್ಕ ತಂಗಿರಿಗೆ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರು, ಎಷ್ಟರಾಗ್ಲಿ ನಮ್ಮ ಇಸ್ಲಾಂ ಧರ್ಮದಲ್ಲಿ ಏನಿದೆ, ಯಾ ಅಯ್ಯುಹಲ್ಲದೀನ ಆಮನು, ಐ ಈಮಾನ್ ತಂದಿದ್ದು ಜನರು, ಇನ್ನಮಲ್ ಖಮರು ಏನು ಶರಾಯ್, ವಲ್ ಮೈಸಿರು, ಮತ್ ಹೇಳಿದಾರೆ ಜುವಾ, ಜುವಾ ಇಸ್ಪೇಟ್ ಏನಿದೆ. ಇವತ್ತು ಬಹಳಷ್ಟು ಜನರು ಅಂತ ಇಂತ ಗೈರಿನ ಧರ್ಮದು ಏನಾದ್ರೆ ಹಬ್ಬಗಳು ಬಂದಿದ್ರೆ, ಯಾವುದೇ ಒಂದು ಖುಷಿದು ಹಬ್ಬಗಳು ಬಂದಿದ್ರೆ ಏನ್ ಮಾಡ್ತಾರ? ಎಲ್ಲಾರು ಒಕ್ಕಟ್ಟಾಗಿ ಬಾಪ ನಾವು ಅಂದರ್ ಬಾರ ಆಡೋಣ, ಚಾಪಿ ಆಡೋಣ, ಹಾ ಇಸ್ಪೇಟ್ ಆಡೋಣ ಬಾ ನಾವು. ಇಸ್ಲಾಂನಲ್ಲಿ ಇಸ್ಪೇಟ್ ಆಡೋದು ಹರಾಮ್ ಇದೆ, ಆಡಬಾರ್ದು. ಕುರಾನಲ್ಲಿ ಬಂದಿದೆ ವಲ್ ಮೈಸಿರು, ವಲ್ ಮೈಸಿರು ಜುವಾ, ಇದು ಹರಾಮ್ ಇದೆ, ಇದು ಮಾಡಬಾರ್ದು ನಾವು. ಏಕೆ ಮಾಡಬಾರ್ದು? ಎಷ್ಟೋ ಜನರು ನೋಡ್ರಿ, ನಾವು ಆ ಇಸ್ಪೇಟ್ ಆಡಿರುವ ಜನರಿಗೆ ನಾವು ಕಣ್ಣಿಂದ ನೋಡಿದೀವಿ. ಎಷ್ಟೋ ಜನರು ಮನಿದು ಸಾಮಾನುಗಳು ತಗೊಂಡೋಗಿ ಒತ್ತಿ ಇಟ್ಟಿದ್ದಾರೆ, ಬ್ಯಾರ್ಯಾರಿಗೆ ಮಾರಿದ್ದಾರೆ. ಏಕೆ? ನಾನು ಗೆಲ್ಲಬೇಕು, ಇಸ್ಪೇಟ್ ಆಡಿದ್ರೆ ಡಬಲ್ ರೊಕ್ಕ ಬರ್ತೈತಿ, ಡಬಲ್ ದುಡ್ಡು ಬರ್ತೈತಿ. ಡಬಲ್ ದುಡ್ಡು ಬರಂಗಿಲ್ಲ. ಮೊದ್ಲೇ ಮಾತು ಆ ದುಡ್ಡು ನೀ ಏನ್ ದುಡಿಯಾಕುಂತಿಯಲ್ಲ ಅದು ಮೊದ್ಲೇ ಮಾತು ಹರಾಮ್. ಹರಾಮಿನ ದುಡ್ಡು ಒಳಗೆ ಯಾವುದೇ ಕಾರಣದಕ್ಕೆ ಬರ್ಕತ್ ಇರೋದಿಲ್ಲ. ನೀವು ಎಷ್ಟರ ದುಡೀರಿ, ಎಷ್ಟರ ಜಮಾ ಮಾಡ್ರಿ, ಹರಾಮಿನ ದುಡ್ಡು ಅದರೊಳಗೆ ಬರ್ಕತ್ ಇರೋದಿಲ್ಲ. ಹ ಆ ಜನರು ಡಬಲ್ ಆಗೋದಕ್ಕೆ ಏನ್ ಮಾಡ್ತಾರ? ಇಸ್ಪೇಟ್ ಆಡಕ್ ಹೋಗ್ತಾರ. ಅಲ್ಲಿ ಹೋಗಿ ಮನೆಯಲ್ಲಿರುವ ಎಲ್ಲಾ ಸಾಮಾನುಗಳು ಏನು ಬ್ಯಾರ್ಯಾರಿಗೆ ಮಾರಿ ಬರ್ತಾರ, ಇಲ್ಲಾಂದ್ರೆ ಉದುರಿ ಇಟ್ಟು ಬರ್ತಾರ. ಮನೆಯವ್ರಿಗೆ ಹೇಳಿಂಗಿಲ್ಲ, ಇಂತ ಕೆಲಸ ಮಾಡೋ ಪ್ರಯತ್ನ ಮಾಡ್ತಿರ್ತಾರ. ಪ್ರೀತಿಯ ಸಹೋದರರೇ, ಒಂದು ಮಾತು ಏನು, ಶರಾ ಇಸ್ಲಾಂನಲ್ಲಿ ಹರಾಮ್ ಇದೆ. ಎರಡನೇ ಮಾತು ಏನು, ಜುವಾ ಹರಾಮ್ ಇದೆ, ಇಸ್ಪೇಟ್ ಆಡೋದು ಹರಾಮ್ ಇದೆ. ಮೂರನೇ ಮಾತು ಯಾವ್ದಿದೆ? ಬುತ್ ಶಿರ್ಕಿನ ಕೆಲಸಗಳು.
ಈ ಕೆಲಸಗಳಿಂದ ನಾವು ದೂರ ಆಗಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ನಾವು ಶರಾಯಿದ ಬಗ್ಗೆ ಕೇಳಿದ್ದೀವಿ ಪ್ರೀತಿಯ ಸಹೋದರರೇ. ಎಷ್ಟೋ ಸಹಾಬಾ ಕರಾಮರು ಶರಾಯಿನಿಂದ ದೂರ ಆದ್ರು. ಹಜರತ್ ಅಬೂಬಕರ್ ಸಿದ್ದಿಕ್, ಹಜರತ್ ಉಮರ್ ರದಿಯಲ್ಲಾಹು ತಆಲಾ ಇಲ್ಲಿ ತನಕ ಹೇಳಿದ್ದಾರೆ ಪ್ರೀತಿಯ ಸಹೋದರರೇ. ಒಂದು ಸಾರಿ ಹಜರತ್ ಉಮರ್ ರದಿಯಲ್ಲಾಹು ಬಾರ್ಗನಲ್ಲಿ ಒಬ್ಬ ವ್ಯಕ್ತಿ ಶರಾಯಿ ಕುಡಿದು ಬಂದ. ಯಾ ರಸೂಲಲ್ಲಾಹ್, ಆ ಹಜರತ್ ಉಮರ್ ಏನ್ ಮಾಡಿದ್ರು? ಈ ವ್ಯಕ್ತಿಗೆ ಎಷ್ಟು ಶಿಕ್ಷೆ ಕೊಡಬೇಕು? ಸಹಾಬಾ ಕರಾಮ್ ಕಾಲನಲ್ಲಿ, ಹಜರತ್ ಉಮರಿನ ಕಾಲನಲ್ಲಿ ಏನ್ ಮಾಡ್ತಿದ್ರು? ಶರಾಯಿ ಕುಡಿಯುವ ವ್ಯಕ್ತಿಗೆ ನಲವತ್ತು ಕೋಡ ಹೊಡಿತಿದ್ರು. ಕೋಡ ಅಂದ್ರೆ ಚರ್ಮದ ಬಾರ್ಕುಲ್ ತಗೊಂಡು ಹೊಡಿತಿದ್ರು ನಲವತ್ತು ಸಾರಿ. ಮತ್ತು ಆ ವ್ಯಕ್ತಿ ಅತಿ ಜಾಸ್ತಿ ಪಾಪ ಮಾಡೋದ್ ಪ್ರಯತ್ನ ಮಾಡಿದ ಮತ್ತು ಜಾಸ್ತಿ ಕೂಡ ಕುಂತಿದ್ದ. ಮತ್ತು ಸಹಾಬಕರ ಏನ್ ಮಾಡಿದ್ರು? ಎಂಬತ್ತು ಬಾರ್ಕುಲ್ ತಗೊಂಡು ಹೊಡೀರಿ ಎಂಬತ್ತು ಸಾರಿ. ಇಂತಹ ಶಿಕ್ಷೆ ಸಹಾಬಾ ಕರಾಮ್ ಇಟ್ಟಿದ್ರು. ಮತ್ತು ಹಜರತ್ ಅಲಿ ರದಿ ಅಲ್ಲಾಹ್ ಬಾರ್ಗಲಿ ಬಂದ್ರು, ಯಾ ಹೈ ಹಜರತ್ ಅಲಿ, ನಾವು ಯಾವ ರೀತಿ ಶಿಕ್ಷೆ ಕೊಡಬೇಕು, ಎಷ್ಟು ಹೊಡೆತ ಹೊಡಿಬೇಕು ಬಾರ್ಕುಲಿನಿಂದ? ಹಜರತ್ ಅಲಿ ಡೈರೆಕ್ಟ್ ಏನ್ ಹೇಳಿದ್ರು? ಎಂಬತ್ತು ಹೊಡೆತ ಹೊಡೀರಿ. ನಶಾನಲ್ಲಿ ಇದ್ದರೆ ಹೊಡ್ಯಾಕ್ ಹೋಗ್ಬೇಡ್ರಿ, ನಶಾನಲ್ಲಿ ಹೊಡೆದಿದ್ರ ನಂತರ ಮತ್ತು ನಶಾ ಎಲ್ಲ ದೂರ ಆಗಿದ ನಂತರ ಮತ್ತು ಎಂಬತ್ತು ಹೊಡೆತ ಹೊಡೀರಿ ನೀವು. ಏಕೆಂದ್ರೆ ಶರಾಯಿನಿಂದ ದೂರ ಆಗ್ಲಿ, ಶರಾಯಿನ ದೂರ ಆಗ್ಲಿ. ಪ್ರೀತಿಯ ಸಹೋದರಿ, ಇವತ್ತು ನಾವು ಶರಾಯಿಗೆ ವಾಟರ್ ಕುಡಿದ್ ಕೂಡ ನಮ್ಮ ಜನರು, ಎಷ್ಟೋ ನಮ್ಮ ಮುಸಲ್ಮಾನ್ ಜನರು ಪ್ರೀತಿಯ ಸಹೋದರರೇ, ಚಿಕ್ಕವ್ರು ನೋಡಕ್ ಕುಂತಿಲ್ಲ, ಹಿರಿಯರು ನೋಡಕ್ ಕುಂತಿಲ್ಲ. ಇವತ್ತು ಎಲ್ಲಾರ್ದು ಬಿಸ್ನೆಸ್ ಆಗ್ಬಿಟ್ಟಿದೆ. ಇದು ಬಿಸ್ನೆಸ್ ಹಲಾಲಿ ಬಿಸ್ನೆಸ್ ಅಲ್ಲ, ಹರಾಮಿನ ಬಿಸ್ನೆಸ್ ಪ್ರೀತಿಯ ಸಹೋದರಿ. ಇದರಿಂದ ಎಷ್ಟೋ ಜೀವನವನ್ನು ಹಾಳಾಗುತ್ತಿದೆ, ಎಷ್ಟೋ ತಾಯಿ ತಂದಿರು ವಿಧವೆ ಆಗುತ್ತಿದ್ದಾರೆ, ಎಷ್ಟೋ ಹೆಣ್ಣು ಮಕ್ಕಳು. ಕಾರಣ ಏಕೆ? ಶರಾಯಿ ಕುಡಿದು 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 ಜಲ್ದಿನ ಹೋಗಕ್ ಕುಂತಾರೆ ಪ್ರಪಂಚದಿಂದ. ಅಲ್ಲಾಹು ಅಕ್ಬರ್. ಇವತ್ತು ಪ್ರೀತಿಯ ಸಹೋದರ, ಎಷ್ಟು ಪ್ರಪಂಚದಲ್ಲಿ ಯುವಕರಿದ್ದಾರೆ, ಆ ಯುವಕರು ಯೋಚನೆ ಮಾಡ್ಬೇಕು, ನಾಳೆ ನಾನು ನನ್ನ ಮದ್ವೆ ಆಗುತ್ತಿದೆ, ನನ್ನ ಮಕ್ಕಳು ಬರುತ್ತಾರೆ, ಇವತ್ತು ನಾನು ಇಷ್ಟು ಶರಾಯಿ ಕುಡಿದಿದ್ರೆ ಏನಾಗ್ರಿ, ನಾನು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಸತ್ತಿದ್ರೆ ನನ್ನ ಮಕ್ಕಳಿನ ಪರಿಸ್ಥಿತಿ ಏನು, ನನ್ನ ಹೆಂಡತಿದ ಪರಿಸ್ಥಿತಿ ಏನು, ನನ್ನ ಮನೆಯೊಳಗಿರುವ ನನ್ನ ತಾಯಿ ತಂದೆದ ಪರಿಸ್ಥಿತಿ ಏನು, ನಾನೇ ಒಬ್ಬನೇ ದುಡಿದು ಹಾಕುವ, ನನ್ನ ತಾಯಿ ತಂದೆ ನನ್ನ ಮೇಲೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನನ್ನ ತಾಯಿ ತಂದೆ ನನ್ನ ಮೇಲೆ ದೃಷ್ಟಿ ಹಾಕೊಂಡು ಕುಂತಿದ್ದಾರೆ, ನನ್ನ ಮಗ ನನ್ನ ಹೃದಯದ ಬೆಳಕು, ನನ್ನ ಮಗ ನನ್ನ ಹೃದಯದ ಶಾಂತಿ ಇದೆ, ನನ್ನ ಮಗನ ಯಾವುದೇ ಕಾರಣ ಕಳ್ಕೋಬಾರ್ದು. ಪ್ರೀತಿಯ ಸಹೋದರರೇ, ಇವತ್ತು ಯುವಕರು, ಇವತ್ತು ಎಷ್ಟೋ ಜನರು ತಾಯಿ ತಂದೆಗೆ ಮುಚ್ಚಿ ಮುಚ್ಚಿ ಎಲ್ಲೆಲ್ಲ ಹೋಗಿ ಮೂಲೆ ಒಳಗೆ ಶರಾಯಿ ಕುಡಿದ್ ಬರಾಕ್ ಕುಂತಿದಾರ. ಅಲ್ಲಾಹು ಅಕ್ಬರ್. ನೀವು ಯಾವ ರೀತಿ ಪ್ರಪಂಚದಲ್ಲಿ ಕುಂತಿ ನೀವು ಶರಾಯಿ ಕುಡಿಯಾಕ ಕುಂತಿರಲ್ಲ, ನಾಳೆ ಕಯಾಮತ್ ದಿನದಲ್ಲಿ ನರಕದ ಅದೇ ರೀತಿ ಗುಂಪಾಗಿ ನರಕದ ಬೆಂಕಿಲಿ ಹೋಗ್ತೀರಾ ಪ್ರೀತಿಯ ಸಹೋದರರೇ. ಇವತ್ತು ನಮ್ಮ ಯುವಕರು ತಿಳ್ಕೋಬೇಕು, ಇಂಥ ಹರಾಮಿನ ಚಟಗಳಿಂದ ದೂರ ಆಗ್ಬೇಕು. ಅಲ್ಲಾಹನ ಕಡೆ ದುವಾ ಮಾಡುತ್ತೇನೆ. ಐ ಮೇರೆ ಮಾಲಿಕ್ ಮೌಲಾ, कहने में चालने में समझाने में जहां भी सहवन खतन लफ्ज़न गलती माफ अता फरमा। ऐ मेरे मौला, हम तमाम लोग हक के रास्ते पे चलने की तौफीक अता फरमा, गुनाहों से नफरत, नेकियों से मोहब्बत करने की तौफीक अता फरमा। ऐ मेरे मौला, बिलखुसूस मेरे मौला, जो मुसलमान अवाम जो इस हराम आदतों में पड़ी है मेरे मौला, जो जुआ हो या शराब हो या सूदखोरी हो, जो कुछ भी हराम की चीजें मेरे मौला, इन तमाम हराम चीजों का या अल्लाह दूर रहने की तौफीक अता फरमा, इन हराम चीजों से नफरत करने की तौफीक अता फरमा, हलाल चीजों से मोहब्बत करने की तौफीक अता फरमा। या अल्लाह, आज के मेरे वाज़ और नसीहत में कहने में चालने में कोई भी सहवन खतन लफ्ज़न गलती माफ अता फरमा। या अल्लाह, इन तमाम लोगों को गवाह बनाकर मैं तेरे बारगाह में तौबा करता हूँ। अस्तगफिरुल्लाह अस्तगफिरुल्लाह रब्बी मिन कुल्लि ज़ंबी व खतियतिन व अतूबु इलैह व आखिर दावाना अल्हम्दुलिल्लाहि रब्बिल आलमीन। ಪ್ರೀತಿಯ.